ಟ್ರ್ಯಾಕ್ಟರ್ ಕಳ್ಳರ ಹೆಡೆಮುರಿ ಕಟ್ಟಿದ ಬೈಲಹೊಂಗಲ ಠಾಣೆ ಪೊಲೀಸರು. ಟ್ರ್ಯಾಕ್ಟರ್ ಟ್ರೈಲರ್ ಕಳ್ಳರ ಬಂಧನ. ಹೌದು, ಟ್ರ್ಯಾಕ್ಟರ್ ಟ್ರೈಲರ್ ಕಳವು ಮಾಡಿದ್ದ ಆರೋಪಿಗಳನ್ನು ಬೈಲಹೊಂಗಲ ಠಾಣೆ ಪೊಲೀಸರು ಬಂಧಿಸಿದ್ದಾರೆ. ಗೋಕಾಕ್ ತಾಲೂಕಿನ ನೆಲಗಂಟೆ ಗ್ರಾಮದ ಬಸಪ್ಪ ಸತ್ಯಪ್ಪ ತಳವಾರ್ ಇಪ್ಪತ್ತೇಳು ವರ್ಷ, ಅಡಿವೆಪ್ಪ ಲಕ್ಷ್ಮಣ್ ಸಿಂಥಮನಿ ಇಪ್ಪತ್ತೆಂಟು ವರ್ಷ, ರಾಜು ಶೆಟ್ಟಪ್ಪ ನಾಯ್ಕ್ ಇಪ್ಪತ್ತಾರು ವರ್ಷ, ಸಿದ್ದಪ್ಪ ಶಿವಪ್ಪ ಚಿಕ್ಕೊಪ್ಪದವರ್ ಇಪ್ಪತ್ತೆರಡು ವರ್ಷ, ಪರ್ಸಪ್ಪ ಬಸಪ್ಪ ಕಡ್ಲಿ ಇಪ್ಪತ್ತೊಂದು ವರ್ಷ ಬಂಧಿತ ಆರೋಪಿಗಳು. ಬಂಧಿತ ಆರೋಪಿಗಳಿಂದ ಅಂದಾಜು ರೂಪಾಯಿ ಹದಿನಾಲ್ಕು ಲಕ್ಷದ ಮೌಲ್ಯದ ಐದು ಟ್ರ್ಯಾಕ್ಟರ್ ಟ್ರೇಲರ್, ಒಂದು ಟ್ರ್ಯಾಕ್ಟರ್ ಇಂಜಿನ್, ಒಂದು ರೂಟರ್ ಗುರುತಾಳ ವಶಪಡಿಸಿಕೊಂಡು ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ. ಘಟನೆಯ ಹಿನ್ನೆಲೆ ತಾಲೂಕಿನ ಹೊಳಿಹೊಸೂರ, ನೇಗಿನಹಾಳ ಗ್ರಾಮಗಳ ಹದ್ದಿಯಲ್ಲಿ ಟ್ರ್ಯಾಕ್ಟರ್ ಟ್ರೇಲರ್ಗಳು ಕಳುವಾದ ಕುರಿತು ಬೈಲಹೊಂಗಲ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಕಳ್ಳರ ಪತ್ತೆಗೆ ಬೆಳಗಾವಿಯ ಎಸ್ಪಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಮಾರ್ಗದರ್ಶನದಲ್ಲಿ ಹೆಚ್ಚುವರಿ ಎಸ್ಪಿಗಳಾದ ಶ್ರುತಿ ಕೆಆರ್ಬಿ ಬಸರಗಿ, ಡಿವೈಎಸ್ಪಿ ಡಾಕ್ಟರ್ ವೀರಯ್ಯ ಹಿರೇಮಠ, ಸಿಪಿಐ ಪ್ರಮೋದ್ ಯಲಿಗಾರ್, ಶಿವಾನಂದ ಗುಡುಗನಟ್ಟಿ ನೇತೃತ್ವದಲ್ಲಿ ತಂಡ ರಚಿಸಲಾಗಿತ್ತು. ಪಿಎಸ್ಐಗಳಾದಂತಹ ಪಿಎಸ್ ಮುರ್ನಾಳ್, ಗುರುರಾಜ್ ಕಲಬುರ್ಗಿ, ಈರಪ್ಪ ರಿತ್ತಿ, ಪ್ರವೀಣ್ ಕೋಟಿ, ಎಎಸ್ಐಗಳಾದ ಬಿಬಿ ಹುಲ್ಕುಂದ್, ಶಂಕರ ಮೆಣಸಿನಕಾಯಿ, ಜೆಆರ್ ಮಳಗಲಿ, ಚೇತನ್ ಬುದ್ನಿ, ಎಂಎಸ್ ದೇಶ್ನೂರ್, ಕೆಎಫ್ ವಕ್ಕುಂದ್, ಶರೀಫ್ ಸಾಬ್ ದಫೇದಾರ್, ಎಎಂ ಚಿಕ್ಕೇರಿ, ಎಕೆ ಡೊಂಬರ್, ಸಚಿನ್ ಪಾಟೀಲ್, ವಿನೋದ್ ಟಕ್ಕನ್ನವರ್ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದರು. ಎಸ್ಪಿ ಡಾಕ್ಟರ್ ಭೀಮಾಶಂಕರ್ ಗುಳೇದ ಸಿಬ್ಬಂದಿಗಳ ಕಾರ್ಯಕ್ಕೆ ಹರ್ಷ ವ್ಯಕ್ತಪಡಿಸಿದ್ದಾರೆ.